ಈಗ ರೀ ಒಂದು ಅರ್ಧ ಲೀಟ್ರ್ ನೀರು ಇಟ್ಟು ನೋಡಿರಿ. ಈಗ ಗ್ಯಾಸ್ ಚಾಲು ಮಾಡ್ತೀನಿ ನೋಡಿರಿ. ಇವು ಅರ್ಧ ಲೀಟ್ರ್ ನೀರು ಅದಾವೆ ರೀ. ಇದು ಒಂದು ಪಾವು ಕಿಲೋ ಐತಿ ಶಾವಿಗೆ. ಇದು ನೀರು ಕಾಯನ ಇದ್ರಾಗ ಹಾಕಿ ಗ್ಯಾಸ್ ಸಣ್ಣಿಟ್ಟು ಕುದಿಸ್ತೀನಿ ನೋಡಿರಿ. ಈಗ ರೀ ನೀರು ಹೋದಾಡೈತ್ರಿ, ಈಗ ಶಾವಿಗೆ ಹಾಕ್ತೀನಿ ನೋಡಿರಿ. ಈಗ ಶಾವಿಗೆ ಹಾಕಿಬಿಡುದ್ರಿ. ಹಾಕಿ ಕಲ್ಸಿದ್ರಿ ಅದನ್ನ. ಈಗ ಈಗ ಇದು ಒಂದು ಕುದಿ ಬರ ಬಸ್ತು ಬಿಡುದು. ಈಗ ಈಗ ರೀ ಒಂದು ಕುದಿ ಬಂತು ನೋಡ್ರಿ. ಈಗ ಈಗ ಕುದತ್ ನೋಡ್ರಿ. ಸಳಮಳ ಹೋದಾಡೋ ನೀರಿನ್ಯಾಗ ಈ ಶಾವಿಗೆ ಹಾಕಿ ಹಿಂಗೆ ಒಂದು ಕುದಿ ಕುದಿತೈತ್ರಿ. ಈಗ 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 ಕುದತ್ ನೋಡ್ರಿ. ಉಕ್ಕು ಬರೋಣ, ಉಕ್ಕು ಬಂದ್ಬಿಡ್ತಲ್ಲ, ಅವತ್ತು ಬಂದ್ ಮಾಡ್ಬೇಕ್ರಿ ಗ್ಯಾಸ್. ಗ್ಯಾಸ್ ಬಂದ್ ಮಾಡಿ ನೀರೆಲ್ಲ ತೆಗೆದು ಬಿಡ್ಬೇಕು. ಇವನು ಇದ್ರೊಳಗೆ ಬಸ್ದು ಬಿಡ್ಬೇಕು ಇಷ್ಟು ನೀರು. ಈಗ ಇಷ್ಟು ನೀರು ಬಸ್ತೀನಿ ನೋಡ್ರಿ. ಈಗ ಇಷ್ಟು ನೀರು ಜಲ್ನ ಬಸ್ ತೆಗ್ದು ನೋಡ್ರಿ, ಏನಿಲ್ಲ ಈಗ. ಈಗ ತೆಗಿಟ್ಬಿಡೋದು. ಇದು ಏನು ಮಾಡೋದ್ರಿ, ಇದ್ರೊಳಗೆ ಒಂದು ಅರ್ಧ ಕಪ್ನಷ್ಟು ತಣ್ಣೀರು ಹಾಕ್ಬೇಕು. ಅಂದ್ರೆ ಅಷ್ಟು ಅರ್ಧ ಕಪ್ ತಣ್ಣೀರು ಹಾಕೋದ್ರಿಂದ ಇದು ಬಳ ಬಳ ಅಂತತ್ರಿ ಶಾವಿಗೆ. ಈಗ ನೋಡ್ರಿ, ಅರ್ಧ ಕಪ್ ನೀರು ಹಾಕಿನಲ್ರಿ, ಈಗ ಎಷ್ಟು ಬಳ ಬಳ ಅಂತತ್ ನೋಡ್ರಿ. ಈಗ ಈಗ ಏನು ಮಾಡ್ತೀವಿ, ಇದ್ರೊಳಗೆ ಗ್ಯಾಸ್ ಬಂದೈತ್ರಿ. ನಮ್ಗೆ ಸಕ್ರೆ ಇಟ್ಟ ಹೋಗುತ್ತೆ. ಈಗ ಒಂದು ಮುಟ್ಗೆ ಅಷ್ಟು ಒಂದು ಅರ್ಧ ಕಪ್ ಸಕ್ಕರೆ ಹಾಕಿದ್ ನೋಡ್ರಿ. ಈಗ ಅರ್ಧ ಕಪ್ ಸಕ್ಕರೆ ಹಾಕಿದೆ. ಒಂದು ನೀ ಹಾಲಿಗೆ ಸ್ವಲ್ಪ ಹಾಕ್ತೀನಿ ರೀ. ಉಣ್ಣು ಹೊತ್ನ್ಯಾಗ ಇನ್ನಿಷ್ಟು ಹಾಕೊಂತೀವಿ. ಈಗ ಈಗ ನೀರನ್ಯಾಗ ಮಾಡಿದ ಶಾವಿಗೆ ತಯಾರಾತು ನೋಡ್ರಿ. ಶಾವಿಗೆ ನೀರಿನಿಂದ ಮಾಡಿದ ಶಾವಿಗೆ, ನೀರಿಂದ ಬಸಿ ಶಾವಿಗೆ ತಯಾರಾತು ನೋಡ್ರಿ.